ನಮಸ್ಕಾರ ಸ್ನೇಹಿತರೆ, FD Public YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ಥಗಿತಗೊಂಡಿದ್ದ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದ ದನದ ಜಾತ್ರಾ ಮಹೋತ್ಸವ ಪುರಸಭೆ ವತಿಯಿಂದ ಪುನರಾರಂಭ ಮಾಡಲಾಗಿದೆ ಎಂದು ಶಾಸಕರಾದ ಸಿ ಎನ್ ಬಾಲಕೃಷ್ಣ ಅವರು ಹೇಳಿದ್ದಾರೆ. ಪುರಸಭೆ ಅಧ್ಯಕ್ಷರು ಬನಶಂಕರಿ ರಘು ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿದ್ದು, ಉಪಾಧ್ಯಕ್ಷೆ ರಾಣಿ ಕೃಷ್ಣ, ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಸುರೇಶ್, ನೂತನ ಮುಖ್ಯ ಅಧಿಕಾರಿಯಾದ ಯತೀಶ್ ಕುಮಾರ್, ಸಿಇಒ ಶಾರದಮ್ಮ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ F D public YouTube channel ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ನೋಡಿದ ಮಾತ್ರ ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು.
ಆಮೇಲೆ ಅಲ್ಲಿ ಬರುವಂಥ ಜಾನುವಾರುಗಳಿಗೆ ಮೂರು ಪ್ರೈಸ್ಗಳು ಕೊಡ್ತಕ್ಕಂಥದ್ದು. ಫಸ್ಟ್ ಪ್ರೈಸು ಇಪ್ಪತ್ತೈದು ಸಾವಿರ, ಸೆಕೆಂಡ್ ಪ್ರೈಸು ಹದಿನೈದು ಸಾವಿರ, ಮೂರನೇ ಪ್ರೈಸು ಹತ್ತು ಸಾವಿರ. ಅಂದರೆ ಎಂಟನೇ ತಾರೀಕಿನ ಸಾಯಂಕಾಲದೊಳಗಡೆ ಯಾರು ಜಾನುವಾರುಗಳನ್ನು ತಂದು ದನಗಳನ್ನು ಜಾತ್ರೆಗೆ ತರ್ತಾರೆ ಅವು ಆಯ್ಕೆಗೆ ಅರ್ಹರಾಗಿರುತ್ತದೆ ಅಲ್ವಾ, ಆಯ್ಕೆ ಇದಕ್ಕೆ. ಅದಾದಮೇಲೆ ಹದಿಮೂರು ರಥೋತ್ಸವ ಜರುಗುತ್ತೆ. ಸಾಯಂಕಾಲ ಒಂದು ವೇದಿಕೆ ಕಾರ್ಯಕ್ರಮ, ಸಮಾರೋಪ ಸಮಾರಂಭದಲ್ಲಿ ಜಾನಪದ ಕಲೆಗೆ ಸಂಬಂಧಿಸಿದ ಗ್ರಾಮೀಣ ಸೊಗಡಿನ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡ- ನೀಡಲಾಗ್ತದೆ. ಸುಮಾರಲ್ಲಿ ಆರರಿಂದ ಒಂಬತ್ತು ತಂಡಗಳನ್ನು ಆಹ್ವಾನಿಸಲಾಗ್ತದೆ. ಅವರಿಗೆ ಗೌರವಧನ ಐದು ಸಾವಿರ ರೂಪಾಯಿ. ಅದರಲ್ಲಿ ಫಸ್ಟು, ಸೆಕೆಂಡು, ಥರ್ಡ್ ಹತ್ತು, ಏಳುವರೆ, ಐದು ಸಾವಿರ ಕೊಡುವಂಥ ಒಂದು ಗ ಪ್ರೈಸಸ್ ಕೊಡ್ತಕ್ಕಂಥದ್ದು ತೀರ್ಮಾನ ಆಗಿದೆ. ಹೇಮಾವತಿ ಕೆನಾಲಿಂದ ಧನಲಕ್ಷ್ಮಿ ಥಿಯೇಟರ್ ತನಕ ಎಲ್ಲ ಕಡೆ ಲೈಟಿಂಗ್ಸನ್ನ ಒಂದು ಸೌಂದರ್ಯೀಕರಣಕ್ಕೆ ಅದನ್ನು ದೀಪ ದೀಪಾಲಂಕಾರ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಲಾಗಿದೆ. ನೀರಿನ ವ್ಯವಸ್ಥೆ ನಮ್ಮ ಪುರಸಭೆ ಮತ್ತು ಎ ಪಿ ಎಮ್ ಸಿ ಸಹಯೋಗದೊಂದಿಗೆ ಮಾಡುವಂಥದ್ದು. ಎ ಪಿ ಎಮ್ ಸಿ ಕಾರ್ಯದರ್ಶಿಗಳು ಕೂಡ ಅಲ್ಲಿಯ ಸ್ವಚ್ಛತೆ ಮತ್ತು ಲೈಟಿಂಗ್ಸ್ ವ್ಯವಸ್ಥೆಗೆ ಅವರು ಕೂಡ ಸಹಕಾರ ಮಾಡಬೇಕು ಅನ್ನೋದು ಈ ತೀರ್ಮಾನ ಆಗಿರುವಂಥದ್ದು. ಒಟ್ಟಾರೆ ಎಲ್ಲ ನಮ್ಮ ಪುರಸಭಾ ಸದಸ್ಯರುಗಳ ಸಹಕಾರದೊಂದಿಗೆ, ರೈತ ಸಂಘದ ರೈತ ಪ್ರತಿನಿಧಿಗಳ ಸಹಕಾರದೊಂದಿಗೆ ಜಾತ್ರಾ ಮಹೋತ್ಸವನ ಯಶಸ್ವಿಯಾಗಿ ನಡೆಸಬೇಕು ಅನ್ನೋ ಒಂದು ತೀರ್ಮಾನ ಆಗಿದೆ. ಸರ್ವರು ಕೂಡ ಸಹಕಾರ ಮಾಡಬೇಕು ಅಂತ ಈ ಮೂಲಕ ಕೋರ್ತಾ ಇದ್ದೇವೆ. ಇವತ್ತಿನ ಸಭೆಯಲ್ಲಿ ಈ ಒಂದು ಜಾತ್ರಾ ಮಹೋತ್ಸವ ಯಶಸ್ವಿ ಆಗಲಿಕ್ಕೆ ಎಲ್ಲ ಗೌರವಾನ್ವಿತ ಎಲ್ಲ ಪುರಸಭಾ ಸದಸ್ಯರುಗಳು ಪೂರ್ಣ ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಕ್ಷೇತ್ರ ಶಾಸಕನಾಗಿ ಮಾನ್ಯ ಅಧ್ಯಕ್ಷರ ಪರವಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇವೆ.